pakistan ದ ಸೇನಾ ಮುಖ್ಯಸ್ಥ field marshal asim munir ಆಯೋಜಿಸಿದ್ದ ಹೈ ಪ್ರೊಫೈಲ್ ಡಿನ್ನರ್ನಲ್ಲಿ ಭಾರತದ ಮೇಲೆ ದಾಳಿ ಎಂಬ ನಕಲಿ ಫೋಟೋವನ್ನು ಪಾಕ್ ಪ್ರಧಾನಿಗೆ ನೀಡಿ ವಿಶ್ವಾದ್ಯಂತ ಅಪಹಾಸ್ಯಕ್ಕೆ ಈಡಾದ ಪ್ರಸಂಗ ನಡೆದಿದೆ. ಇದು ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಾಪಕ ಅಪಹಾಸ್ಯಕ್ಕೆ ಗುರಿಯಾಯಿತು. ಸೇನಾ ಮುಖ್ಯಸ್ಥ asim munir ಪ್ರಧಾನಿ shehbaz sharif ಅವರಿಗೆ ಚೀನಾದ ಮಿಲಿಟರಿ ಕವಾಯತಿನ ದಿನಾಂಕದ ಫೋಟೋವನ್ನು ಸ್ಮರಣಾರ್ಥವಾಗಿ ನೀಡಿದಾಗ pakistan ಮತ್ತೊಂದು ಅಪಪ್ರಚಾರವನ್ನು ಹರಡಲು ಪ್ರಯತ್ನಿಸಿತು. ಆ ಫೋಟೋ ಭಾರತದ ವಿರುದ್ಧ ಪಾಕಿಸ್ತಾನಿ ದಾಳಿಯನ್ನು ಚಿತ್ರಿಸುತ್ತದೆ ಎಂದು ಮುನೀರ್ ತಪ್ಪಾಗಿ ಹೇಳಿಕೊಂಡಿದ್ದಾರೆ. ಭಾರತವು pakistan ದ ವಿರುದ್ಧದ ತನ್ನ ಕ್ರಮಗಳ ವ್ಯಾಪಕವಾದ ಫೋಟೋ ಮತ್ತು ವಿಡಿಯೋ ಪುರಾವೆಗಳನ್ನು ಹಂಚಿಕೊಂಡಿದ್ದು, ತನ್ನ ವಾಯುನೆಲೆಗಳಿಗೆ ಗಮನಾರ್ಹ ಹಾನಿಯನ್ನು ಎತ್ತಿ ತೋರಿಸಿದೆ. ಆದಾಗ್ಯೂ ಮುನೀರ್ ಅವರ ತಂಡವು ಎಂದಿಗೂ ಸಾಧಿಸಲು ಸಾಧ್ಯವಾಗದ ವಿಜಯವನ್ನು ಪಡೆಯಲು ಚೀನಾದ ಮಿಲಿಟರಿ ವ್ಯಾಯಾಮದ ಹಳೆಯ ಚಿತ್ರವನ್ನು ಬಳಸಿಕೊಂಡಿದೆ. ಈ ಫೋಟೋ ವಾಸ್ತವವಾಗಿ ಕಳೆದ 5 ವರ್ಷಗಳಲ್ಲಿ ಹಲವು ಬಾರಿ ಬಳಸಲಾದ ಹಳೆಯ ಚಿತ್ರವಾಗಿದೆ. ಇದು PHL-03 ಆಗಿದ್ದು, ಇದು ಚೀನಿ ಮೂಲದ ಬಹು ರಾಕೆಟ್ ಲಾಂಚರ್ ಆಗಿದೆ. ಇದನ್ನು ಮೂಲತಃ 2019ರಲ್ಲಿ ಹಂಚಿಕೊಳ್ಳಲಾಗಿದೆ ಮತ್ತು ಛಾಯಾಗ್ರಾಹಕ ಹುವಾಂಗ್ ಹೈ ಅವರದು ಎಂದು ಹೇಳಲಾಗಿದೆ. pakistan ದ field marshal asim munir ಆಯೋಜಿಸಿದ ಉನ್ನತ ಮಟ್ಟದ ಭೋಜನಕೂಟದಲ್ಲಿ ಈ ಫೋಟೋವನ್ನು ಪ್ರಸ್ತುತಪಡಿಸಲಾಗಿದೆ ಎಂದು ವರದಿಯಾಗಿದೆ. ಆಪರೇಷನ್ ಬನ್ನನ್ ಅನ್ ಮರ್ಸುದ್ ಸಮಯದಲ್ಲಿ ಕಂಡುಬಂದಂತೆ ರಾಜಕೀಯ ನಾಯಕತ್ವ, ಸಶಸ್ತ್ರ ಪಡೆಗಳ ದೃಢಬದ್ಧತೆ ಮತ್ತು pakistan ಜನರ ಅದ್ಯಮ ಮನೋಭಾವ ಮತ್ತು ಗೌರವಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಡೆಸಲಾಯಿತು. ಇದು ಸಾಮಾಜಿಕ ಮಾಧ್ಯಮದಲ್ಲಿ ಅಪಹಾಸ್ಯಕ್ಕೆ ಗುರಿಯಾಯಿತು.